ಪ್ರೈಸ್ ಏನಾದ್ರು ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಇದು ಪ್ರೈಸ್ ಹೇಳ್ಬಿಡಿ.
ಸರ್, ಇದು ನೈನ್ಟೀನ್ ಮಾಡ್ಲು.
ಓಕೆ.
ಒಂದ್ ಮೂರು ಎಂಬತ್ತು ಹೇಳ್ತಾ ಇದೀವಿ, ನೆಗೋಷಿಯಬಲ್ ಮಾಡ್ಕೊಡ್ತೀವಿ ಸರ್.
ಲಕ್ಷ ಐವತ್ತು ಸಾವಿರ ಫೈನಲ್.
ಮೂರ್ ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರೋದು ಟೋಟಲ್ ಐದ್ ಗಾಡಿ ಇದೆ ನಿಮ್ಗೆ ಮಹೇಂದ್ರ ಮರಾಜುಗಳು. ಯಾವ ಗಾಡಿ ತಗೊಂಡ್ರು ಸೇಮ್ ಮೂರುವರೆಗೆ ಫೈನಲ್. ಕಂಪ್ಲೀಟ್ ಆಗಿ ನಿಮ್ ಶೋರೂಮ್ ಅಲ್ಲಿ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಇನ್ನೇನು ಇವಾಗ ಅಂಡ್ ದೀಪಾವಳಿ ಹಬ್ಬ ಹತ್ರ ಬರ್ತೈತೆ. ಅಂಡ್ ಟಿ ಟಿಗಳು ಎಷ್ಟಿದೆ ಅಂಡ್ ಬಸ್ಗಳು ಯಾವ್ದಾವ್ದು ಇದೆ ಅಂಡ್ ಟಾಟಾ ವಿಂಗರ್ ಕೂಡ ಒಂದು ಕಾಣಿಸ್ತಾ ಐತೆ. ಅಂಡ್ ಯಾವ್ದೆಲ್ಲ ಗಾಡಿಗಳಿದೆ ಸರ್ ಈ ಸ್ಟಾಕ್ ಅಲ್ಲಿ?
ಸರ್, ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಇದೆ, ಎ ಸಿ ಗಾಡಿ, ಅದು ನಮ್ದೇನೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಮರಾಜು, ಅದು ನಮ್ದೇನೆ. ಈ ಕಡೆ ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ನೋಡಿ, ಟಾಟಾ ಮಾರ್ಕೋಪೋಲೋ ಬಸ್ ಇದೆ.
ಓಕೆ.
ಈ ಕಡೆ ನೋಡ್ ನೋಡ್ತೀವಿ ಅಂದ್ರೆ ಟಾಟಾ ವಿಂಗರ್ ಇದೆ.
ಟಾಟಾ ವಿಂಗರ್ ಇದೆ.
ಇನ್ ಹಿಂದೆ ಎಲ್ಲ ಕವರ್ ಮಾಡ್ತೀನಿ ಅಂದ್ರೆ ಇರೋ ಒಂಬತ್ತು ಟಿ ಟಿನು ನಮ್ ಶೋರೂಮ್ ಅಲ್ಲಿ ಸಿಕ್ಕುತ್ತೆ ಸರ್. ದಸರಾ ದೀಪಾವಳಿ ಆಫರ್ ಗೆ ಹಂಗು ಸಬ ಶಬರಿಮಲೆ ಸೀಸನ್ ಸ್ಟಾರ್ಟ್ ಆಯ್ತಾ ಇಲ್ಲ, ಆಫರ್ ಗೆ ಗಾಡಿಗಳನ್ನ ಒಳ್ಳೆ ಗುಡ್ ಪ್ರೈಸ್ ಮಾಡ್ಕೊಡ್ತಾ ಇದೀವಿ ಸರ್.
ಸೊ ನೋಡ್ತಾ ಇರೋದು ಇನ್ನೇನು ಇವಾಗ ನೆಕ್ಸ್ಟ್ ಶಬರಿಮಲೆ ಸೀಸನ್ ಸ್ಟಾರ್ಟ್ ಆಗುತ್ತೆ. ಎಷ್ಟೊಂದ್ ಜನ ಟಿ ಟಿಗಳೆಲ್ಲ ಹುಡುಕ್ತಾ ಇರ್ತಾರೆ. ಅವ್ರಿಗೋಸ್ಕರ ನೋಡ್ತಾ ಇರ್ಬೋದು ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಹತ್ತತ್ರ ನಿಮ್ಗೆ ಎಂಟರಿಂದ ಒಂಬತ್ತು ಹತ್ತು ಗಾಡಿಗಳೆಲ್ಲ ಸಿಗುತ್ತೆ.
ಇದೆ ಸರ್, ಸಿಕ್ಕುತ್ತೆ.
ಅಂಡ್ ಬಸ್ಗಳು ಸಿಗುತ್ತೆ, ಮಾರ್ಕೋಪೋಲೋ ಟಾಟಾ ಬಸ್ಗಳು ಸಿಗುತ್ತೆ ನಿಮ್ಗೆ.
ಒಂಬತ್ತು ಎಪ್ಪತ್ತು ಕೊಡ್ತೀನಿ ಸರ್.
ಸರ್, ಎಷ್ಟು ಸೀಟರ್ ಬರುತ್ತೆ?
Twelve plus one, six zero double three.
Okay.
Seventeen ಮಾಡ್ಲು, ಟ್ವೆಲ್ ಪ್ಲಸ್ ಒನ್, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದೀನಿ. ಒಂದು ಒಂದು ಒಂಬತ್ತು ಎಪ್ಪತ್ತಿಗೆ ಕೊಡ್ತೀನಿ ಸರ್. ಸೆವೆಂಟೀನ್ ಮಾಡ್ಲು, ಇದು ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಒಂಬತ್ತು ಎಪ್ಪತ್ತು ಮಾಡ್ಕೊಡ್ತೀನಿ ಸರ್. ಎರಡೂವರೆಯಿಂದ ಮೂರ್ ಲಕ್ಷ ತಗೊಬನ್ನಿ.
Okay.
ನೀವು ಲೋನ್ ಹೋಯ್ತೀವಿ ಅಂದ್ರೆ ಇನ್ಸೂರೆನ್ಸ್ I D value ಕಮ್ಮಿ ಇದೆ.
Okay.
ನೀವು ಫ್ರೆಶ್ ಆಗಿ ಕಟ್ಕೊಂಡ್ರೆ ನಿಮ್ಗೆ ಎಂಟ್ ಲಕ್ಷ ಲೋನ್ ಆಗೋಗುತ್ತೆ.
ಶೋರೂಮ್ ಅಲ್ಲಿ ಅಶೋಕ್ ಲೇಲ್ಯಾಂಡ್ ವೆಹಿಕಲ್ಸ್ ಟೋಟಲ್ ಗಾಡಿ ಎಷ್ಟಿದೆ?
ಸರ್, ಆರ್ ಗಾಡಿ ಇದೆ.
ಓಕೆ.
ಆರ್ ಗಾಡಿಲಿ ಒಂದ್ ಸೋಲ್ಡ್ ಆಗಿದೆ.
ಒಂದ್ ಸೋಲ್ಡ್ ಔಟ್ ಇದೆ.
ಒಂದ್ ಸೋಲ್ಡ್ ಆಗಿದೆ.
ಒಂದ್ ಐದ್. ಸೊ ನಮ್ದು ಪೇಜ್ ಫಾಲೋ ಮಾಡ್ಕೊಂಡು ಕಾಲ್ ಮಾಡ್ಕೊಂಡು ಸರ್ ಡೆಲಿವರಿ ತಗೊಂಡು ಹೋಗ್ತಿದಾರೆ. ಅಂಡ್ ಅವ್ರನ್ನ ಕೇಳೋಣ ಬನ್ನಿ, ಎಲ್ಲಿಂದ ಬಂದಿದ್ದಾರೆ ಅಂತ. ಸರ್, ನೀವು ಎಲ್ಲಿಂದ ಬಂದಿದ್ದೀರಾ ಸರ್?
ನಾವು ಗುಲ್ಬರ್ಗನಿಂದ ಬಂದಿದ್ದೇವೆ.
ಓಕೆ, ಪ್ರೈಸ್ ಎಲ್ಲ ಓಕೆ ಆಯ್ತಾ ಸರ್?
ಪ್ರೈಸ್ ಓಕೆ ಆಗಿದೆ.
ಅಂಡ್ ನಿಮ್ಗೆ ಬೇಕಾಗಿರೋ ಪ್ರೈಸ್ ಬೆಸ್ಟ್ ಪ್ರೈಸ್ ಗೆ ಸಿಗ್ತಾ?
ಬೇಕಾಗಿದೆ ಪ್ರೈಸ್ ಕೊಟ್ಟಿದ್ದಾರೆ ನಮಗೆ ಓನರ್.
ಓಕೆ, ಅಂಡ್ ಮುಂಚೆ ಎಲ್ಲ ಯಾವ ಕಡೆ ಯಾವ ಕಡೆ ಎಲ್ಲ ನೋಡಿದಿರಾ ಸರ್ ಗಾಡಿಗಳೆಲ್ಲ?
ಬೇರೆ ಕಡೆ ಎಲ್ಲ ನೋಡಿದೆ.
ಓಕೆ.
ನಮ್ಮ ಉಮೇಶ್ ಅಣ್ಣವರೇ ನಮಗೆ ಓಕೆ ಅಂತ ಚೆನ್ನಾಗಿ ಕೊಟ್ಟಿದ್ದಾರೆ ಪ್ರೈಸ್.
Okay sir.
Okay, ಅವ್ರಿಗೆ ಧನ್ಯವಾದಗಳು ಪ್ರ- ಉಮೇಶ್ ಅಣ್ಣವ್ರಿಗೆ.
Okay okay sir. And ನಮ್ ಕಡೆಯಿಂದ ನಿಮ್ಗೂ ದಸರಾ ಅಂಡ್ ದೀಪಾವಳಿ ಆ, ಹಬ್ಬದ ಶುಭ ಶುಭಾಶಯಗಳು sir.
ಓಕೆ. ಶುಭಾಶಯಗಳು.
Okay sir, thank you sir. ನೋಡ್ತಾ ಇರ್ಬೋದು, ಕಸ್ಟಮರ್ ಬಂದ್ಬಿಟ್ಟು ಇವಾಗ ಡೆಲಿವರಿ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂಡ್ ಇದೇ ತರ ನಿಮ್ಗೂ ಕೂಡ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಾರೆ. ಜಸ್ಟ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿದ್ರೆ ಸಾಕು, ನಿಮ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಹತ್ತತ್ರ ಟಿ ಟಿಗಳು ಎಷ್ಟಿದೆ ಅಂತ ಬನ್ನಿ ಕೇಳೋಣ. ಸರ್, ಕಂಪ್ಲೀಟ್ ಆಗಿ ನಿಮ್ ಶೋರೂಮ್ ಅಲ್ಲಿ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಇನ್ನೇನು ಇವಾಗ ಅಂಡ್ ದೀಪಾವಳಿ ಹಬ್ಬ ಹತ್ರ ಬರ್ತೈತೆ. ಅಂಡ್ ಟಿ ಟಿಗಳು ಎಷ್ಟಿದೆ ಅಂಡ್ ಬಸ್ಗಳು ಯಾವ್ದಾವ್ದು ಇದೆ ಅಂಡ್ ಟಾಟಾ ವಿಂಗರ್ ಕೂಡ ಒಂದು ಕಾಣಿಸ್ತಾ ಐತೆ. ಅಂಡ್ ಯಾವ್ದೆಲ್ಲ ಗಾಡಿಗಳಿದೆ ಸರ್ ಈ ಸ್ಟಾಕ್ ಅಲ್ಲಿ?
ಸರ್, ಅಶೋಕ್ ಲೇಲ್ಯಾಂಡ್ ಲಿಂಕ್ಸ್ ಇದೆ, ಎ ಸಿ ಗಾಡಿ, ಅದು ನಮ್ದೇನೆ. ಅಲ್ಲಿ ನೋಡ್ತಾ ಇರ್ಬೋದು ನೀವು ಮರಾಜು, ಅದು ನಮ್ದೇನೆ. ಈ ಕಡೆ ನೋಡಿ, ಲೆಫ್ಟ್ ಸೈಡ್ ಅಲ್ಲಿ ನೋಡಿ, ಟಾಟಾ ಮಾರ್ಕೋಪೋಲೋ ಬಸ್ ಇದೆ.
ಈ ಕಡೆ ನೋಡ್ ನೋಡ್ತೀವಿ ಅಂದ್ರೆ ಟಾಟಾ ವಿಂಗರ್ ಇದೆ.
ಟಾಟಾ ವಿಂಗರ್ ಇದೆ.
ಇನ್ ಹಿಂದೆ ಎಲ್ಲ ಕವರ್ ಮಾಡ್ತೀನಿ ಅಂದ್ರೆ ಇರೋ ಒಂಬತ್ತು ಟಿ ಟಿನು ನಮ್ ಶೋರೂಮ್ ಅಲ್ಲಿ ಸಿಕ್ಕುತ್ತೆ ಸರ್.
ಓಕೆ ಸರ್, ಇವಾಗ ದಸರಾ ಅಂಡ್ ದೀಪಾವಳಿ ಹಬ್ಬದ ಪ್ರಯುಕ್ತ ನಿಮ್ ಶೋರೂಮ್ ಅಲ್ಲಿ ಏನೆಲ್ಲ ಆಫರ್ ಮಾಡಿ ಕೊಡ್ತಾ ಇದ್ದೀರಾ?
ಸರ್, ದಸರಾ ದೀಪಾವಳಿ ಆಫರ್ಗೆ ಹಂಗು ಸಬ ಶಬರಿಮಲೆ ಸೀಸನ್ ಸ್ಟಾರ್ಟ್ ಆಯ್ತಾ ಇಲ್ಲ, ಆಫರ್ಗೆ ಗಾಡಿಗಳನ್ನ ಒಳ್ಳೆ ಗುಡ್ ಪ್ರೈಸ್ ಮಾಡ್ಕೊಡ್ತಾ ಇದೀವಿ ಸರ್.
ಸೊ ನೋಡ್ತಾ ಇರೋದು, ಇನ್ನೇನು ಇವಾಗ ನೆಕ್ಸ್ಟ್ ಶಬರಿಮಲೆ ಸೀಸನ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಎಷ್ಟೊಂದ್ ಜನ ಟಿ ಟಿಗಳೆಲ್ಲ ಹುಡುಕ್ತಾ ಇರ್ತಾರೆ. ಅವ್ರಿಗೋಸ್ಕರ ನೋಡ್ತಾ ಇರ್ಬೋದು, ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ ಹತ್ತತ್ರ ನಿಮ್ಗೆ ಎಂಟರಿಂದ ಒಂಬತ್ತು ಹತ್ತು ಗಾಡಿಗಳೆಲ್ಲ ಸಿಗುತ್ತೆ.
ಇದೆ ಸರ್, ಸಿಕ್ಕುತ್ತೆ.
ಅಂಡ್ ಬಸ್ಗಳು ಸಿಗುತ್ತೆ, ಮಾರ್ಕೋಪೋಲೋ ಟಾಟಾ ಬಸ್ಗಳು ಸಿಗುತ್ತೆ ನಿಮ್ಗೆ.
ಸಿಗುತ್ತೆ
ಅಂಡ್ ನಮ್ ವಿಡಿಯೋದಲ್ಲಿ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಸರ್, ಇದು ಪ್ರೈಸ್ ಡೀಟೇಲ್ಸ್ ಹೇಳಿ.
sir. Four zero six zero four zero two thousand seventeen ಮಾಡ್ಲು, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ. ದಸರಾ ಆಫರ್ ಇಂದ ಒಂಬತ್ತು ಎಪ್ಪತ್ತು ಕೊಡ್ತೀನಿ ಸರ್.
ಸರ್, ಇದು ಎಷ್ಟು ಸೀಟರ್ ಬರುತ್ತೆ?
Twelve plus one.
Twelve plus one seating.
ಹೌದು.
ಅಂಡ್ ಸರ್, ನೋಡ್ತಾ ಇರೋದು ವೆಹಿಕಲ್ ಎಲ್ಲ ಈ ತರ ಇದೆ. ಅಂಡ್ ಅದೇ ತರ ಇನ್ನೂ ಒಂದು ವೆಹಿಕಲ್
ಸರ್, ಇದು ನೋಡಿ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡ್ಲು, ಟ್ವೆಲ್ ಪ್ಲಸ್ ಒನ್. ಇದು ಆಲ್ರೆಡಿ ಸೋಲ್ಡ್ ಆಗಿದೆ.
ಸೋಲ್ಡ್ ಔಟ್ ಆಗ್ಬಿಟ್ಟೈತಾ?
ಸೋಲ್ಡ್ ಆಗಿದೆ.
ಅಂಡ್ ನಮ್ ವಿಡಿಯೋದಲ್ಲಿ ಇನ್ನೂ ಒಂದು vehicle Tata sorry Force.
Sir, six zero double three seventeen ಮಾಡ್ಲು, twelve plus one, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದೀನಿ.
Okay
ಒಂದು ಒಂದು ಒಂಬತ್ತು ಎಪ್ಪತ್ತಿಗೆ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು. ಅಂಡ್ ಈ ವೆಹಿಕಲ್ ಹೇಳಿ ಡೀಟೇಲ್ಸ್.
ಸರ್, ಸೆವೆಂಟೀನ್ ಮಾಡ್ಲು, ಇದು ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ. ಒಂದು ಒಂಬತ್ತು ಎಪ್ಪತ್ತು ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ನೈನ್ ಲ್ಯಾಕ್ ಸೆವೆಂಟಿ ತೌಸಂಡ್ ಗೆ ಡೌನ್ ಪೇಮೆಂಟ್ ಎಷ್ಟು ಸರ್?
ಸರ್,
ಇವಾಗ ಟ್ರಾವೆಲರ್ ಗಾಡಿಗಳಿಗೆ, ಫೋರ್ಸ್ ಟ್ರಾವೆಲರ್ ಗಾಡಿಗಳಿಗೆ ಲೋನ್ ಎಲ್ಲ ಆಗುತ್ತಾ?
ಲೋನ್ ಮಾಡ್ಕೊಡ್ತೀವಿ ಸರ್.
ಎಷ್ಟಾಗ ಡೌನ್ ಪೇಮೆಂಟ್ ಎಷ್ಟು ಕೊಡ್ಬೇಕು?
ಸರ್, ಎರಡೂವರೆಯಿಂದ ಮೂರ್ ಲಕ್ಷ ತಗೊಬನ್ನಿ. ನೀವು ಲೋನ್ ಹೋಯ್ತೀವಿ ಅಂದ್ರೆ ಇನ್ಸೂರೆನ್ಸ್ I D value ಕಮ್ಮಿ ಇದೆ.
ಓಕೆ ಓಕೆ
ನೀವು ಫ್ರೆಶ್ ಆಗಿ ಕಟ್ಕೊಂಡ್ರೆ ನಿಮ್ಗೆ ಎಂಟ್ ಲಕ್ಷ ಲೋನ್ ಆಗೋಗುತ್ತೆ.
ಎಂಟು ಲಕ್ಷ ಆರಾಮಾಗಿ ಲೋನೇ ಆಗೋಗ್ಬಿಡುತ್ತೆ.
ಎಂಟ್ ಲಕ್ಷ ಲೋನ್ ಆಗುತ್ತೆ ಆರಾಮಾಗಿ ಹೊಸ್ದಾಗ್ ಕಟ್ಕೊಂಡ್ರೆ ಸರ್.
ಓಕೆ, ಹೊಸದಾಗಿ ಕಟ್ಕೊಂಡ್ರೆ. ಈ ಗಾಡಿಗೆ ಏನ್ ಹೇಳಿ ಸರ್ ಪ್ರೈಸು?
ಸರ್, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ. ಸೆವೆಂಟೀನ್ ಮಾಡ್ಲು, single owner, twelve plus one, ಒಂಬತ್ತು ಎಪ್ಪತ್ತು ಕೊಡ್ತೀನಿ sir, Dasara offer.
Dasara offer. And ಅದೇ ತರ ಇನ್ನೂ ಒಂದು six zero three five.
Dasara offer. ಇದು ಸೆವೆಂಟೀನ್ ಮಾಡ್ಲು ಸರ್, ಹತ್ತು lakh coat ಮಾಡ್ತಾ ಇದ್ದೀನಿ, ಒಂಬತ್ತು ಎಪ್ಪತ್ತು ಕೊಡ್ತೀನಿ.
Okay,
ಆ, ಏನಾರು ಬಂದ್ ಡೈರೆಕ್ಟ್ ಆಗಿ ಬಂದ್ರೆ ಇನ್ನೂ ನೆಗೆಸಬಲ್ ಮಾಡ್ಕೊಡ್ತೀವಿ ಸರ್, ಇನ್ನೂ ನೆಗೆಸಬಲ್ ಮಾಡ್ಕೊಡ್ತೀವಿ ಸರ್.
ಇನ್ನೂ ಕೂಡ ನೆಗೆಷಿಬಲ್ ಆಗುತ್ತೆ. ಅದೇ ತರ ಇನ್ನೂ ಒಂದು ಟ್ರಾವೆಲರ್ ಗಾಡಿ ಇದೆ, ಹೇಳಿ ಸರ್.
ಸರ್, ಇದು ಸೆವೆಂಟೀನ್ ಮಾಡ್ಲೇನೆ, six six zero four two, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಒಂಬತ್ತು ಎಪ್ಪತ್ತಿಗೆ ಕೊಡ್ತೀನಿ ಸರ್.
Okay, ಇದು ಸಿಕ್ಸ್, ಇದು ಸೆವೆನ್ ಸೀಟಿಂಗ್, ಇದು sorry twelve plus one seating.
Twelve plus one twelve plus one
And ಅದೇ ತರ ಇಲ್ಲಿ ಇನ್ನೂ ಒಂದು twelve plus one vehicle.
Six zero three seven ಗಾಡಿ ನಂಬರ್ ನೋಡ್ಕೊಳ್ಳಿ, ಸಿಕ್ಸ್ zero three seven.
Okay,
ಇದು ಸೆವೆಂಟೀನ್ ಮಾಡ್ಲು, ಹತ್ತು ಲಕ್ಷ ಕೋಟ್ ಮಾಡ್ತಾ ಇದ್ದೀನಿ, ಒಂದು ಒಂಬತ್ತು ಎಪ್ಪತ್ತು ಕೊಡ್ತೀನಿ ಸರ್.
ಸೊ ಇಲ್ಲೊಂದು ಟಾಟಾ ವಿಂಗರ್ ಐತೆ, ನೋಡ್ತಾ ಇರ್ಬೋದು. ಒಳಗಡೆ ಇಂಟೀರಿಯರ್ಸ್ ಎಲ್ಲ ಈ ತರ ಇದೆ. ಇದು ಬಂದ್ಬಿಟ್ಟು ಫ್ರಂಟ್ ಸೆಕೆಂಡ್ ರೋ, ಇದು ಬಂದ್ಬಿಟ್ಟು second row and third row, fourth row. ಇದು ಟ್ವೆಲ್ ಪ್ಲಸ್ ಒನ್ ಇದು?
ಟ್ವೆಲ್ ಪ್ಲಸ್ ಒನ್ ಸರ್ ಇದು, ಅಲ್ಲ, nine plus one nine plus one Tata Winger, twenty two model
Okay, nine plus one Winger. Okay okay ಈ ರನ್ ಎಷ್ಟಾಗಿದೆ?
ಸರ್. ಎಪ್ಪತ್ತೈದು ಸಾವಿರ ಓಡಿದೆ ಅಷ್ಟೇ
ಈ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ,
ಸರ್. ದಸರಾ ಆಫರ್ಗೆ ನಿಮ್ಗೆ ಮೊದ್ಲೆಲ್ಲ ಹನ್ನೆರಡುವರೆ ಲಕ್ಷ ಹೇಳ್ತಾ ಇದ್ದು, ಹನ್ನೊಂದುವರೆ ಲಕ್ಷ ನೆಗೆಸಬಲ್ ಕೊಡ್ತೀವಿ ಸರ್, ನೆಗೆಸಬಲ್ ಆಗುತ್ತೆ ಸರ್.
ನೆಗೆಷಿಬಲ್ ಆಗುತ್ತೆ ಇನ್ನು. ಅದೇ ತರ ಇಲ್ಲೊಂದು ಟಾಟಾ ಸ್ಟಾರ್ ಬಸ್ ಹುಡ್ಕೋರ್ಗೆ ಒಂದಲ್ಲ ಎರಡಲ್ಲ ಟೋಟಲ್ ಮೂರ್ ಗಾಡಿ ಇದೆ. ಮೂರು ಕೂಡ ಇಪ್ಪತ್ತೆರಡು ಸೀಟ್ರು, ಇನ್ನೆರಡು ಗಾಡಿ ಇದೆ.
ಮೂರ್ ಗಾಡಿಲಿ ಒಂದು ಸೋಲ್ಡ್ ಆಗಿದೆ ಸರ್, ಇನ್ ಎರಡ್ ಗಾಡಿ ಇದೆ. Four zero six three, four zero six two weld ಗಾಡಿ ಇದೆ.
Okay okay okay
Twenty five seater Tata Marcopolo single owner ಗಾಡಿ, ನಿಮ್ಗೆ ಮೊದ್ಲೆಲ್ಲ ಹತ್ತೊಂಬತ್ತು ಲಕ್ಷ ಕೋಟ್ ಮಾಡಿ ಇದ್ ಮಾಡ್ತಾ ಇದ್ದು, ಇವಾಗ ಹತ್ತೊಂಬತ್ತು ಲಕ್ಷ ಕೋಟ್ ಮಾಡ್ತೀನಿ, ಹದಿನೆಂಟು ಎಪ್ಪತ್ತೈದು ಕೊಡ್ತೀನಿ ಸರ್.
okay ಓಕೆ, ನೋಡ್ತಾ ಇರ್ಬೋದು. ಅದೇ ತರ ಇನ್ನೊಂದು ವೆಹಿಕಲ್ ಇದೆ, ಹೇಳಿ ಸರ್.
ಇನ್ನೂ ಒಂದಿದೆ ನೋಡಿ, ಫೋರ್ ಜೀರೋ ಸಿಕ್ಸ್ ಟು, ಹತ್ತೊಂಬತ್ತು ಲಕ್ಷ ಕೋಟ್ ಮಾಡ್ತಾ ಇದೀವಿ, ಹದಿನೆಂಟು ಎಪ್ಪತ್ತೈದು ಕೊಡ್ತೀವಿ ಸರ್.
ಓಕೆ, ಕೋಟಿಂಗ್ ಹದಿನೆಂಟು ಎಪ್ಪತ್ತೈದಿಗೆ ಫೈನಲ್.
ಹದಿನೆಂಟು ಎಪ್ಪತ್ತೈದಕ್ಕೆ ಕೊಟ್ಬಿಡ್ತೀವಿ ಸರ್.
ಓಕೆ, ಸೊ ಇಲ್ಲಿ ಇನ್ನೊಂದು ಟಿ ಟಿ ಗಾಡಿ ರೆಡಿ ಆಗಿದೆ, double one three five.
ಮೊದ್ಲೆಲ್ಲ sir number ನೋಡ್ಕೊಳ್ಳಿ, double one three five eighteen model ಇದು, fourteen plus one fourteen plus one seater ಇದು.
Okay, fourteen plus one seating,
ಟೂ ತೌಸಂಡ್ ಏಯ್ಟೀನ್ ಮಾಡ್ಲು, ಹನ್ನೊಂದು ಹನ್ನೊಂದು ಲಕ್ಷ ಕೊಟ್ ಮಾಡ್ತಾ ಇದೀವಿ, ಒಂದ್ ಹತ್ತುವರೆಗೆ ಕೊಟ್ಬಿಡ್ತೀವಿ ಸರ್.
ಹತ್ತುವರೆಗೆ ಫೈನಲ್.
ದಸರಾ ಆಫರ್ಗೆ ಇನ್ನೂ ಕಡಿಮೆನೆ ಮಾಡ್ಕೊಡ್ತೀನಿ ಸರ್.
ಲೇಲ್ಯಾಂಡ್ ಬಸ್ ಹುಡ್ಕೋರಿಗೆ ಹತ್ತತ್ರ ನಿಮ್ಗೆ ಸಿಕ್ಸ್ ವೆಹಿಕಲ್ಸ್ ಸ್ಟಾಕ್ ಇದೆ ಸದ್ಯಕ್ಕೆ ಮಲೈ ಮಹದೇಶ್ವರ ಕಾರ್ಸ್ ಅಲ್ಲಿ. ಅಂಡ್ ಸರ್, ನಿಮ್ ಶೋರೂಮ್ ಅಲ್ಲಿ ಅಶೋಕ್ ಲೇಲ್ಯಾಂಡ್ ವೆಹಿಕಲ್ಸ್ ಟೋಟಲ್ ಗಾಡಿ ಎಷ್ಟಿದೆ?
ಸರ್ ಆರ್ ಗಾಡಿ ಇದೆ, ಆರ್ ಗಾಡಿಲಿ ಒಂದ್ ಸೋಲ್ಡ್ ಆಗಿದೆ, ಒಂದ್ ಸೋಲ್ಡ್ ಆಗಿದೆ, ಐದ್ ಮಾತ್ರ ಸಿಗುತ್ತೆ ನಿಮ್ಗೆ ಸರ್.
ಓಕೆ, ಒಂದ್ ಸೋಲ್ಡ್ ಔಟ್ ಇದೆ, ಒಂದ್ ಐದು ಮಾತ್ರನೇ ಇರೋದು. ಸರ್, ಇದು ಪ್ರೈಸು ಮಾಡ್ಲು ಹೇಳ್ಬಿಡಿ.
ದಸರಾ ಆಫರ್ಗೆ ಮೊದ್ಲೆಲ್ಲ ಹದಿನೆಂಟು ಲಕ್ಷ ಹೇಳ್ತಾ ಕೋಟ್ ಮಾಡ್ತಾ ಇದ್ದು, ಇವಾಗ ದಸರಾ ಆಫರ್ಗೆ ಹದಿನಾರುವರೆ ಲಕ್ಷ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಹದಿನಾರು ಲಕ್ಷ ಐವತ್ ಸಾವಿರಕ್ಕೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ.
ಫೈಲ್ ಕೊಡ್ತೀನಿ ಸರ್.
ಅಂಡ್ ಇದು ಮಾಡ್ಲು ಯಾವ್ದು ಇದು
ಸರ್ ಟ್ವೆಂಟಿ ಮಾಡಲು
ಸರ್? ಈ ಗಾಡಿ ಎಷ್ಟು
ಸರ್. ಇದು ಅಷ್ಟೇನೆ, ಮೊದ್ಲೆಲ್ಲ ಹದಿನೆಂಟು ಲಕ್ಷ ಕೋಟ್ ಮಾಡ್ತಾ ಇದ್ದು, ಇವಾಗ ಬರೀ ಹದಿನಾರುವರೆ ಲಕ್ಷ ಕೊಡ್ತೀನಿ ಸರ್.
ಸರ್? ಈ ವೆಹಿಕಲ್ ಸೋಲ್ಡ್ ಔಟ್ ಆಗ್ಬಿಟ್ಟಿದ್ಯಾ?
ಸರ್ ಇದು ಸೋಲ್ಡ್ ಆಗಿದೆ, ಇದು ಸೋಲ್ಡ್ ಆಗಿದೆ
ಅಂಡ್ ಒಂದ್ಸಲ ನೋಡೋಣ ಬನ್ನಿ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು.
ನೋಡಿ ಸರ್, ಒಳಗಡೆ ನೋಡಿ.
ಎಲ್ಲ ಬಸ್ ಇದೇ ತರಾನೇ ಇರುತ್ತೆ ನಿಮ್ಗೆ.
Twenty five seater
ಇದು twenty five seater bus, full A C bus, Ashok Leyland Lynx A C bus, complete ಆಗಿ ಎ ಸಿ ಬರುತ್ತೆ ನಿಮ್ಗೆ.
Lynx
ಅಂಡ್ ನೋಡ್ತಾ ಇರೋದು ಇಲ್ಲೂ ಒಂದು ರೋ ಸೀಟಿಂಗ್ ಎಲ್ಲ ಹಾಕ್ಸ್ಕೋಬಹುದು ನಿಮ್ಗೆ. ಅಂಡ್ ಅದೇ ತರ ಇಲ್ಲೊಂದು ಎಕ್ಸಿಟ್ ಡೋರ್ ಇದೆ ನಿಮ್ಗೆ. ಸೊ ಈ ಲೈನ್ ಪೂರ್ತಿ ಹಾಕ್ಸ್ಕೋಬಹುದು ಸೀಟು. ಇದು ಸದ್ಯಕ್ಕೆ ಟ್ವೆಂಟಿ ಫೈವ್ ಸೀಟರ್ ಅಲ್ಲ?
twenty five seater sir,
so ಈ ವೆಹಿಕಲ್ ಒಳಗಡೆ ಇಂಟೀರಿಯರ್ಸ್ ಎಲ್ಲ ಈ ತರ ಇದೆ. ಇದು ಕಂಪ್ಲೀಟ್ ಆಗಿ A C bus.
A C ಗಾಡಿ ಸರ್.
ಓಕೆ, ಅಂಡ್ ಅದೇ ತರ ಪಕ್ಕದಲ್ಲಿ ಇನ್ನೊಂದು ವೆಹಿಕಲ್ ಇದೆ.
ಇನ್ನೂ ಒಂದು ವೆಹಿಕಲ್ ಇದೆ, ಇದು Ashok Leyland Lynx A C ಗಾಡಿ, ಟ್ವೆಂಟಿ ಫೈವ್ ಸೀಟರು, ಇಪ್ಪ ಟ್ವೆಂಟಿ ಮಾಡಲು.
okay okay,
ಇದು ಹದಿನೆಂಟು ಲಕ್ಷ ಹೇಳ್ತಾ ಇದ್ದೆ ಮೊದ್ಲು, ಇವಾಗ ಬರೀ ಹದಿನಾರುವರೆ ಲಕ್ಷ ಕೊಡ್ತೀವಿ ಸರ್.
ಸೊ ನೋಡ್ತಾ ಇರ್ಬೋದು, ಈ ಎರಡು ಗಾಡಿ ಕೂಡ ಸೇಮ್ ಹದಿನಾರುವರೆನೇ ಅಲ್ವಾ ಸರ್?
ಸಿ ಎರಡ್ ಗಾಡಿನೂ ಹದಿನಾರುವರೆನೆ ಸರ್, ಬರೀ ಹದಿನೈದು ಲಕ್ಷ ಲೋನೇ ಮಾಡಿಸ್ಕೊಡ್ತೀನಿ ಸರ್.
ಹದಿನೈದು ಲಕ್ಷ ಆರಾಮಾಗಿ ಲೋನೇ ಆಗುತ್ತೆ ಈ ಗಾಡಿಗೆ.
ಹದಿನೈದು ಲಕ್ಷ ಆರಾಮಾಗಿ ಲೋನೇ ಮಾಡಿಸ್ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲೊಂದು ಲೋ ಬಜೆಟ್ ಅಲ್ಲಿ ಮಹೇಂದ್ರ ವೆಹಿಕಲ್ಸ್ ಇದೆ, ನೋಡ್ತಾ ಇರ್ಬೋದು. ಪ್ರೈಸ್ ಏನಾದ್ರು ಕೇಳಿದ್ರೆ ಶಾಕ್ ಆಗ್ಬಿಡ್ತೀರಾ. ಇದು ಪ್ರೈಸ್ ಹೇಳ್ಬಿಡಿ.
ಸರ್ ಇದು ನೈನ್ಟೀನ್ ಮಾಡ್ಲು, ಒಂದ್ ಮೂರು ಎಂಬತ್ತು ಹೇಳ್ತಾ ಇದೀವಿ, ನೆಗೆಸಬಲ್ ಮಾಡ್ಕೊಡ್ತೀವಿ ಸರ್.
ಓಕೆ, ಒಂದ್ ಫೈನಲ್ ಡೆಡ್ ಲೈನ್ ಪ್ರೈಸ್ ಅಂದ್ರೆ
ಸರ್ ಮೂರುವರೆಗೆ ಕೊಡ್ತೀನಿ sir, Dasara offer, Dasara offer sir.
Dasara offer ಬರೀ ಮೂರ್ ಲಕ್ಷ ಐವತ್ತು ಸಾವಿರ ಫೈನಲ್.
ಮೂರ್ ಲಕ್ಷ ಐವತ್ತು ಸಾವಿರ ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, ಟೋಟಲ್ ಐದ್ ಗಾಡಿ ಇದೆ ನಿಮ್ಗೆ ಮಹೇಂದ್ರ ಮರಾಜುಗಳು. ಯಾವ ಗಾಡಿ ತಗೊಂಡ್ರು ಸೇಮ್ ಮೂರುವರೆಗೆ ಫೈನಲ್.
ಮೂರುವರೆ ಸರ್. ಟ್ವೆಂಟಿ ಮಾಡಲ್ ಒಂದಿದೆ,
ಓಕೆ ಓಕೆ,
ಟ್ವೆಂಟಿ ಮಾಡಲ್ ಒಂದಿದೆ, ಅದೊಂದ್ ನಾಲ್ಕು ಲಕ್ಷ ಬಂದ್ರೆ ಕೊಟ್ಬಿಡ್ತೀನಿ.
ಅದು ಮಾತ್ರ ಸ್ವಲ್ಪ ಜಾಸ್ತಿನಾ?
ಅದು ಹೆಚ್ಚು ಕಮ್ಮಿ ಆಗುತ್ತೆ ಸರ್, ಆಗುತ್ತೆ ಸರ್.
ಅದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಬರೀ ಒಂದ್ ಮಾತ್ರನೇ ಟ್ವೆಂಟಿ ಮಾಡ್ಲಿದೆ, ಅದು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೌದು ಸರ್.
ಟೋಟಲ್ ಐದ್ ಗಾಡಿ ಇದೆ, ನೋಡ್ತಾ ಇರ್ಬೋದು. ಐದ್ ಗಾಡಿ ಕೂಡ ಮಹೇಂದ್ರ ಮರಾಜ ಗಾಡಿಗಳು. ಅಂಡ್ ಈ ಗಾಡಿನೇ ಅನ್ಸುತ್ತೆ ಆಲ್ಮೋಸ್ಟ್. ಅಂಡ್ ಸರ್, ಇವಾಗ ಈ ಮಹೇಂದ್ರ ಮರಾಜೋಗೆ ಫುಲ್ ಕ್ಯಾಶ್ ಲೋನಾ?
ಸರ್, ಲೋನ್ ಮಾಡಿಸ್ಕೊಡ್ತೀವಿ.
ಲೋನ್ ಕೂಡ ಆಗುತ್ತಾ? ಈ ಗಾಡಿಗೆ ಎಷ್ಟು ಲೋನ್ ಆಗುತ್ತೆ?
ಲೋನ್ ಮಾಡಿಸ್ಕೊಡ್ತೀವಿ ಸರ್. ಸರ್, ನಿಮ್ಗೆ ಒಂದು ಮೂರ್ ಲಕ್ಷ ಲೋನ್ ಮಾಡಿಸ್ಕೊಡ್ತೀವಿ.
ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಕೊಡಿ, ಸಿಬಿಲ್ ಚೆನ್ನಾಗಿರ್ಬೇಕು ಸರ್.
ಸಿಬಿಲ್ ಚೆನ್ನಾಗಿದ್ರೆ ಬರೀ ಐವತ್ತು ಸಾವಿರ ಡೌನ್ ಪೇಮೆಂಟ್, ಮಿಕ್ಕಿದೆಲ್ಲ ಆರಾಮಾಗೆಲ್ಲ ಲೋನ್ ಆಗುತ್ತೆ ನಿಮ್ಗೆ.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಸಾಕು ಸರ್, ನಿಮ್ ಮಿಕ್ಕಿದೆಲ್ಲ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, ಟೋಟಲ್ ಮಹೇಂದ್ರ ಮರಾಜೋ ಗಾಡಿಗಳು ಐದಿದೆ ನಿಮ್ಗೆ. ಐದ್ ಗಾಡಿ ಕೂಡ ಆರಾಮಾಗಿ ಲೋನ್ ಆಗುತ್ತೆ. ಸೊ ನಿಮ್ ಸಿಬಿಲ್ ಎಲ್ಲ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಒಂದು ಸೆವೆಂಟಿ ಪರ್ಸೆಂಟ್ ಎಲ್ಲ ಲೋನ್ ಆಗುತ್ತೆ. ಇನ್ನೆರಡು ಇನ್ನು ಇನ್ನು ಎರಡು ಗಾಡಿಗಳು ಟ್ರಾವೆಲರ್ ಇದೆ. ಇದು ಪ್ರೈಸ್ ಹೇಳಿ.
ಸರ್, ಇದು ಸೆವೆಂಟೀನ್ ಮಾಡ್ಲು, ಹತ್ತು ಲಕ್ಷ ಕೊಟ್ಟು ಮಾಡ್ತಾ ಇದ್ದೀನಿ, ಒಂಬತ್ತು ಎಪ್ಪತ್ತಕ್ಕೆ ಕೊಡ್ತೀನಿ ಸರ್.
ಅಂಡ್ ಅದೇ ತರ ಇಲ್ಲಿ ಇನ್ನೂ ಒಂದು ವೆಹಿಕಲ್ ಇದೆ ಟ್ರಾವೆಲರ್.
ಸರ್, ನಿಮ್ಗೆ ಅವಾಗ್ಲೇ ಹೇಳಿದ್ನಲ್ಲ ಸಿಕ್ಸ್ಟೀನ್ ಇನ್ನೊಂದಿದೆ ಅಂತ.
Okay
Nine five three five ಇದು ಸಿಕ್ಸ್ಟೀನ್ ಏನೆ.
ಓಕೆ
ಒಂಬತ್ತು ಲಕ್ಷ ಕೊಟ್ಟು ಮಾಡ್ತಾ ಇದ್ದೀನಿ, ಎಂಟು ವರೆಗೆ ಕೊಡ್ತೀನಿ ಸರ್.
ಎಂಟುವರೆಗೆ ಫೈನಲ್.
ದಸರಾ ಆಫರ್ ಎದುರುಗಡೆ ಬಂದ್ರೆ ಇನ್ನೂ ನೆಗೆಸಬಲ್ ಕೊಡ್ತೀನಿ ಸರ್.